Hi, hello, good evening. ಹೇಗಿದ್ದೀರಾ? Tazi's kitchen YouTube ಚಾನೆಲ್ಗೆ ತಮಗೆಲ್ರಿಗೂ ಸ್ವಾಗತ. ತುಂಬ ಮಂದಿ ಕೇಳ್ತಾ ಇದ್ರಿ ನನ್ನ ಹತ್ರ, ಯಾಕೆ ವೀಡಿಯೋ ಹಾಕ್ತಿಲ್ಲ, ಯಾಕೆ ವೀಡಿಯೋ ಹಾಕ್ತಿಲ್ಲ ಅಂತ. ಹೌದು, ತುಂಬ ದಿನದಿಂದ ವೀಡಿಯೋ ಹಾಕಿರಲಿಲ್ಲ. ಕಾರಣಾಂತರಗಳಿಂದ ನಂದು ಯೂಟ್ಯೂಬ್ ಚಾನೆಲ್ ಇದೆಯಲ್ಲ, ಅದು ಡಿಸೇಬಲ್ ಆಗಿತ್ತು. ಅದನ್ನು ರಿಕವರಿ ಮಾಡೋದ್ರ ಜೊತೆಗೆ ನನ್ನ ನಮ್ಮ ಮನೆ ಶಿಫ್ಟಿಂಗ್ ಕೆಲಸ ಕೂಡ ಆಗ್ತಾಯಿತ್ತು. ಆದ ಕಾರಣ ವೀಡಿಯೋ ಹಾಕಿರಲಿಲ್ಲ ನಾನು. ಸೊ ಕೇಳಿದಂಥ ಎಲ್ರಿಗೂ ತುಂಬಾ thanks. ಇವತ್ತೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ವೀಡಿಯೋದೊಂದಿಗೆ ನಾನು ನಿಮ್ಮ ಜೊತೆ ಬಂದಿದ್ದೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ ಇದೆಯಲ್ಲ, ಅದರಲ್ಲೂ ಆಲ್ ಅಂತ ಆಪ್ಷನ್ ಇರ್ತದೆ, ಅದನ್ನು ಕೂಡ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕಿರುವಂಥ ಹೊಸ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ಆಗಿ ನಿಮಗೆ ಸಿಗ್ತದೆ. ಓಕೆ ಸ್ನೇಹಿತರೆ, ಇವತ್ತಿನ ವೀಡಿಯೋವನ್ನು ನೋಡ್ಕೊಂಡು ಬರೋಣ. ನಾನಿಲ್ಲಿ ಬೆಳ್ತಿಗೆ ಅಕ್ಕಿಯನ್ನು ತೆಗೆದಿದ್ದೇನೆ. ಬೆಳ್ತಿಗೆ ಅಕ್ಕಿ ನಾಲ್ಕು ಕೆ ಜಿ ಆಗುವಷ್ಟು ತೆಗೆದಿದ್ದೇನೆ. ಹಾಗೂ ಕಟ್ಸಾಂಬಾರು ಅಕ್ಕಿ ಕೂಡ ತೆಗೆದಿದ್ದೇನೆ, ಅದು ಕೂಡ ಎರಡು ಕೆ ಜಿ ಆಗುವಷ್ಟು ತೆಗೆದಿದ್ದೇನೆ. ನಾವು ಜಾಸ್ತಿಯಾಗಿ ಬಿಸಿಲಿರುವಾಗ ಬಿಸಿಲಲ್ಲಿ ಒಣಗಿಸಿ ನಾವು ರೈಸ್ ಫ್ಲೋರ್ ಮಾಡ್ತೀವಲ್ವ, ಇದು ನಾವು ಮಳೆಗಾಲದಲ್ಲಿ ಯಾವ ಥರ ರೈಸ್ ಫ್ಲೋರ್ ಮಾಡ್ಬೋದು ಅಂತ ನಾನು ಇವತ್ತಿನ ವೀಡಿಯೋನಲ್ಲಿ ತೋರಿಸ್ತೇನೆ. ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ವೀಡಿಯೋವನ್ನು ಶೇರ್ ಮಾಡಿ. ಅಕ್ಕಿಯನ್ನು ಎರಡು ಮೂರು ಸಲ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಕೈಯಿಂದ ಈ ಥರ ಮಾಡಿಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ನಂತರ ಈ ಥರ ಹೋಲ್ಸಿರುವಂಥ ಪಾತ್ರೆ ಇರ್ತದಲ್ವ, ಅದರಲ್ಲಿ ಅದರಲ್ಲಿ ಹಾಕಿ ಇಡಿ. ಎರಡನ್ನು ಕೂಡ ಒಟ್ಟಿಗೆ ನಾನಿಲ್ಲಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಕ್ಲೀನಾಗಿರುವಂಥ ಒಂದು ಲುಂಗಿಯನ್ನು ತೆಗೆದಿದ್ದೇನೆ. ನೀವು ತೆಗೆದಿರುವಂಥ ಲುಂಗಿ ಇರ್ತದೆ ನೋಡಿ, ಅದೆಲ್ಲೂ ತೂತಾಗಿರಬಾರ್ದು, ಅದನ್ನೊಮ್ಮೆ ಚೆಕ್ ಮಾಡ್ಕೊಳ್ಳಿ. ಆನಂತರ ಈ ಥರ ಎಲ್ಲ ಅಕ್ಕಿಯನ್ನು ಇದಕ್ಕೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಟ್ಕೊಳ್ಬೇಕು. ಎಲ್ಲೂ ಗ್ಯಾಪ್ ಇರಬಾರ್ದು. ಚೆನ್ನಾಗಿ ಇದನ್ನು ಅಕ್ಕಿಯನ್ನು ಈ ಥರ ಕವರ್ ಮಾಡ್ಕೊಳ್ಬೇಕು. ಕವರ್ ಮಾಡಿಕೊಂಡು ಈ ಥರ ಕಟ್ಕೊಳ್ಬೇಕು. ಇನ್ನು ಇದನ್ನು ಡ್ರೈಯರ್ಗೆ ಹಾಕಿ ಇದನ್ನು ಡ್ರೈ ಮಾಡ್ಕೊಳ್ಬೇಕು. ಜಾಸ್ತಿಯಾಗಿ ಎಲ್ಲರ ಮನೆಯಲ್ಲೂ ವಾಷಿಂಗ್ ಮಷಿನ್ ಇರ್ತದೆ.
ನೋಡಿ, ನಾನಿಲ್ಲಿ ಇದನ್ನು ವಾಷಿಂಗ್ ಮಿಷನ್ಗೆ ಹಾಕ್ಕೊಳ್ತಾ ಇದ್ದೇನೆ. ನಂದಿಲ್ಲಿ ಸೆಮಿ ಆಗಿದ್ದರಿಂದ ನಂದು ಸಪ್ರೇಟ್ ಇದೆ ಡ್ರೈಯರ್. ಇದರಲ್ಲಿ ಹಾಕಿ ನಾನು ಇದನ್ನು ಡ್ರೈ ಮಾಡ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಕಟ್ಟಬೇಕು, ಇಲ್ಲ ಅಂದರೆ ಅದು ಬಿಚ್ಚುತ್ತದೆ. ಬಿಚ್ಚು ಆಗಿರಬಾರ್ದು ಕಟ್ಟು. ಇವಾಗ ಇದು ಡ್ರೈ ಆಗಿದೆ, ಇದನ್ನು ನಾನಿಲ್ಲಿ ತೆಗಿತಾ ಇದ್ದೇನೆ. ನಿಮ್ಗೆ ಇದು ಆಲ್ಮೋಸ್ಟ್ ಡ್ರೈ ಆಗಿದೆ, ನಿಮಗೆ ಕಾಣ್ತಾ ಇರ್ಬೋದು. ನೋಡಿ, ಚೆನ್ನಾಗಿ ಡ್ರೈ ಆಗಿದೆ. ಆದರೂ ಇದನ್ನು ನಾನು ಟೇಬಲ್ ಮೇಲೆ ಹರಡಿ ನೈಟ್ ಫುಲ್ ಇದಕ್ಕೆ ಫ್ಯಾನ್ ಹಾಕಿ ಇಡ್ತಾ ಇದ್ದೇನೆ. ಮಾರ್ನಿಂಗ್ ಇದನ್ನು ನಮಗೆ ರೈಸ್ ಫ್ಲೋರ್ಗೆ ಮಿಲ್ಗೆ ಕೊಡ್ಬೋದು, ರೈಸ್ ಫ್ಲೋರ್ ಮಾಡಲಿಕ್ಕೆ ಮಿಲ್ಗೆ ಕೊಡ್ಬೋದು. ನಾನು ಈ ಥರ ಫುಲ್ಲು ಟೇಬಲ್ ಮೇಲೆ ಹರಡಿ ಇದರ ಮೇಲೆ ಒಂದು ಕಾಟನ್ ಬಟ್ಟೆಯನ್ನು ಹಾಕ್ಕೊಳ್ತಾ ಇದ್ದೇನೆ, ಏನಾದರೂ ಇನ್ಸೆಕ್ಟ್ ಏನಾದರೂ ಮುಟ್ಬೋದು ಅಂತ. ನೋಡಿ, ಈ ಥರ ಹಾಕಿ ಬಿಡ್ತಾ ಇದ್ದೇನೆ. ಇವಾಗ ಇದನ್ನು ಮಿಲ್ಲಿಗೆ ಕೊಟ್ಟು ಪೌಡ್ರ್ ಮಾಡ್ಕೊಂಡು ತಂದಿದ್ದಾರೆ. ಇದು ತಂದ ಕೂಡಲೇ ಬಿಸಿಯಾಗಿರ್ತದೆ. ಇದನ್ನು ಈ ಥರ ಓಪನ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಇಡಬೇಕು. ಇದು ಪೂರ್ತಿ ತಣ್ಣಗಾದ ನಂತರ ಡ್ರೈ ಆಗಿರುವಂಥ ಯಾವುದಾದ್ರೂ ಡಬ್ಬದಲ್ಲಿ ತುಂಬಿಸಿ ಇಡ್ಬೋದು. ಕರೆಂಟ್ ಇಲ್ಲದಂಥ ಟೈಮಲ್ಲಿ ಅಥವಾ ಮನೆಗೆ ಯಾರಾದರೂ ಗೆಸ್ಟ್ ಬಂದಂಥ ಟೈಮಲ್ಲೆಲ್ಲ ನಮಗೆ ಇದು ತುಂಬಾ ಯೂಸ್ಫುಲ್ ಆಗ್ತದೆ. ಹಾಗೆ ಇದರಲ್ಲಿ ರೊಟ್ಟಿ ಮಾಡ್ಬೋದು, ಶೇವಿಗೆ ಮಾಡ್ಬೋದು, ಹೀಗೆ ಬೇರೆ ಬೇರೆ ತಿಂಡಿಗಳನ್ನು ಮಾಡ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಮಳೆಗಾಲದಲ್ಲಿ ಯಾವ ಥರ ರೈಸ್ ಫ್ಲೋರನ್ನು ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೇನೆ. ಅಕ್ಕಿಯನ್ನು ಯಾವ ಥರ ಡ್ರೈ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೇನೆ. ಇವತ್ತಿನ ವೀಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ವೀಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ವೀಡಿಯೋವನ್ನು ಶೇರ್ ಮಾಡಿ. ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಆಗಿರುವಂಥ ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ take care, bye, thanks for watching.